Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ ಮೊಟ್ಟೆ ಹಾಕಿ ನುಗ್ಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಚಪಾತಿ ಜೊತೆ ಅನ್ನ ರಸಂ ಜೊತೆ ಸೈಡ್ಸ್ಗೆ ಒಳ್ಳೆ ಕಾಂಬಿನೇಷನು. ಅದಕ್ಕೋಸ್ಕರ ನಾನು ನುಗ್ಗೆ ಸೊಪ್ಪನ್ನ ನೈಟಲ್ಲಿ ಕಿತ್ತಿಟ್ಟಿದ್ದೀನಿ. ನೈಟಲ್ಲೇ ಕಿತ್ತಿಟ್ಬಿಟ್ರೆ ಬಿಡಿಸೋದು ತುಂಬಾ ಈಸಿ. ನೋಡಿ, ಈ ಥರ ಕಡ್ಡಿ ಕಡ್ಡಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಎಲೆ ಬೇರೆ ಕಡ್ಡಿ ಬೇರೆ ಆಗುತ್ತೆ. ಅಲ್ಲೇ ಕಿತ್ತು ಅಲ್ಲೇ ಬಿಡಿಸೋದಾದರೆ ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ ಅಂತ ನಾನು ನೈಟಲ್ಲಿ ಕಿತ್ತಿಟ್ಟಿದ್ದೀನಿ. ಈ ಥರ ಕಡ್ಡಿ ಬಿಟ್ಕೊಳ್ಳುತ್ತೆ, ಬಿಡ್ಸೋದು ತುಂಬಾ ಈಸಿ ಆಗಿಬಿಡುತ್ತೆ. ನಮ್ಮದ್ರಲ್ಲಿ ಕಿತ್ತಿ ನಾನು ನೈಟಲ್ಲಿ ಇಟ್ಟಿದ್ದು. ನೋಡಿ, ಎಲೆ ಎಲ್ಲ ಈ ಥರ ಸಪ್ರೇಟ್ ಆಗುತ್ತೆ. ನೋಡಿ, ನಾವು ಕೈಯಲ್ಲಿ ಬಿಡಿಸಿದ್ರು ಕೂಡ ಇಷ್ಟು ನೀಟಾಗಿ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ನುಗ್ಗೆ ಸೊಪ್ಪನ್ನ ಅಲ್ಲೇ ಕಿತ್ತು ಅಲ್ಲೇ ಬಿಡಿಸೋದಾದರೆ ಒಂದು ಅರ್ಧ ಗಂಟೆನಾದರೂ ಸಮಯ ಬೇಕಾಗುತ್ತೆ ಇಷ್ಟು ಸೊಪ್ಪು ಬಿಡಿಸೋದಕ್ಕೆ. ನುಗ್ಗೆ ಸೊಪ್ಪು ಬಿಡಿಸೋದು ಕಷ್ಟ ಅಂದರೆ ಈ ಮೆಥಡಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಬೋದು ನುಗ್ಗೆ ಸೊಪ್ಪನ್ನ. ಕಡ್ಡಿ ಬೇರೆ ಎಲೆ ಬೇರೆ ಸಪ್ರೇಟ್ ಆಗಿರುತ್ತೆ ಒಂದು ಇಡೀ ನೈಟು ಕಿತ್ತಿಟ್ರೆ. ಇಷ್ಟು nugge soppina motte palya ಮಾಡೋದಕ್ಕೆ ಒಂದು ಮೂರಿಂದ ನಾಲ್ಕು ಮೊಟ್ಟೆ ಬೇಕಾಗುತ್ತೆ. ಮೊದಲಿಗೆ ನುಗ್ಗೆ ಸೊಪ್ಪನ್ನ ಉಪ್ಪಿನ ನೀರಲ್ಲಿ ತೊಳೆದಿಟ್ಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪನ್ನ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ನುಗ್ಗೆ ಸೊಪ್ಪನ್ನ. ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಈಗ ಮೊಟ್ಟೆಗಳು ಹಾಕ್ತಾ ಇದ್ದೀನಿ. ಸೊಪ್ಪಿನ ಜೊತೆ ಸೇರಿಸಿ ಮೊಟ್ಟೆ ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಮೊಟ್ಟೆಲಿರುವಂಥ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಒಳ್ಳೆ ಘಮ ಬರ್ತಾ ಇದೆ. ಈಗ ಸ್ವಲ್ಪ ಅರಿಶಿಣ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ nugge soppina motte ಪಲ್ಯಕ್ಕೆ ನೀವು ಬೇಕು ಅಂದರೆ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ ಎಲ್ಲ ಹಾಕೊಳ್ಬೋದು. ಆದರೆ ನುಗ್ಗೆ ಸೊಪ್ಪಿನ ಫ್ಲೇವರ್ ಜೊತೆ ಮೊಟ್ಟೆ ಇದ್ದರೆ ಸಾಕು ಅಂದರೆ ಇಷ್ಟೇ ಸಾಕು. ನಾನು ಬೇರೆ ಯಾವುದನ್ನು ಸೇರಿಸ್ತಾ ಇಲ್ಲ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ.
ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸೇರಿಸಿ ಮಾಡಿದ್ರೆ ಅದೇ ಬೇರೆ ಫ್ಲೇವರ್ ಥರ ಬರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ nugge soppina motte palya ರೆಡಿಯಾಗಿದೆ. ಈ nugge soppina motte palya ಅನ್ನ ರಸಂ ಜೊತೆ ಸೈಡ್ಸ್ಗೆ ಒಳ್ಳೆ ಕಾಂಬಿನೇಷನು. ಚಪಾತಿ ಜೊತೆ ನೆಂಚ್ಕೊಳ್ಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮೆಥಡ್ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.